ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಅಜ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ದವರು ನಾಳೆ ಹೇಗೆ ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ, ಹಾಗೆ ಯಾರು ನಾಳೆ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀರಾ ಅವರು ಯಾವ ವ್ರತಕಥೆಯನ್ನು ಓದಬೇಕು, ಹಾಗೆ ವಿಷ್ಣುವಿನ ಯಾವ ನಾಮಸ್ಮರಣೆಯನ್ನು ಮಾಡಬೇಕು ಎಂಬುದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ. ಹಾಗಾಗಿ ಬನ್ನಿ ಮಾಹಿತಿಯನ್ನು ನೋಡೋಣ. ಮೊದಲು ಅಜ ಏಕಾದಶಿಯ ಮಹತ್ವವೇನು, ಹಾಗೆ ಅಜ ಏಕಾದಶಿಯ ವ್ರತಕಥೆ ಏನು ಎಂಬುದರ ಮಾಹಿತಿಯನ್ನು ನೋಡೋಣ. ಅಜ ಏಕಾದಶಿಯಂತಹ ಪವಿತ್ರ ಏಕಾದಶಿಯ ಮಹತ್ವವನ್ನು ಬ್ರಹ್ಮವೈವರ್ತ ಪುರಾಣ, ಪದ್ಮಪುರಾಣ, ಹಾಗೆ ನಾರದ ಪುರಾಣ ಮತ್ತು ಇತರ ಪುರಾಣಗಳಲ್ಲಿ ಬಹಳನೇ ಮಹತ್ವವನ್ನು ಇಟ್ಟು ಹೇಳಲಾಗಿದೆ. ಹಾಗೆ ಯಾರು ಈ ಏಕಾದಶಿ ವ್ರತವನ್ನು ಅಂದರೆ ಈ ಅಜ ಏಕಾದಶಿ ವ್ರತವನ್ನು ಸಂಪೂರ್ಣ ಶ್ರದ್ಧೆ ಮತ್ತು ಸಮರ್ಪಣಾ ಭಾವದಿಂದ ಆಚರಣೆಯನ್ನು ಮಾಡ್ತಾರೋ ಅವರಿಗೆ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ ಮತ್ತು ಅವರ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ಆಶೀರ್ವದಿಸಲ್ಪಡುತ್ತೆ ಅಂತ ನಂಬಲಾಗಿದೆ. ಹಾಗೆ ಅಜ ಏಕಾದಶಿ ವ್ರತವನ್ನು ಯಾರು ಆಚರಣೆಯನ್ನು ಮಾಡ್ತಾರೆ ಅವರು ಅಶ್ವಮೇಧ ಯಜ್ಞವನ್ನು ಮಾಡುವವರಿಗೆ ಸಮಾನವಾದ ಅದೇ ಒಂದು ಪ್ರಯೋಜನಗಳನ್ನು ಪಡಿತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಅಜ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಬಹಳಷ್ಟು ಜನ ಕೇಳ್ಬೋದು, ಈ ಏಕಾದಶಿಗಳನ್ನು ಮಾಡಿದರೆ ನಮಗೆ ಇಲ್ಲಿ ಅಂದರೆ ಪ್ರತಿ ಏಕಾದಶಿ ಆಚರಣೆ ಮಾಡಿದರೂ ಕೂಡ ಈ ಫಲಗಳೇನಿದೆ ಅದು ನಮಗೆ ಸಿಕ್ಬಿಡುತ್ತಾ ಅಂತ ಬಹಳಷ್ಟು ಜನರಿಗೆ ಅನ್ನಿಸ್ಬೋದು. ಆದರೆ ಈ ಕಲಿಯುಗ ಅನ್ನೋದು ಏನಿದೆ ಅದು ನಮ್ಮ ಕರ್ಮಕ್ಕೆ ತಕ್ಕಂಥ ಫಲ ನೀಡುವಂತಹ ಒಂದು ಯುಗ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಕಲಿಯುಗದಲ್ಲಿ ಕರ್ಮ ಫಲಕ್ಕೆ ಬಹಳನೇ ಮಹತ್ವವಿದೆ. ಹಾಗಾಗಿ ಇದೇ ಒಂದು ಉದಾಹರಣೆ ಪ್ರಕಾರವಾಗಿ ನೋಡಿದ್ರೆ ರಾಜ ಹರಿಶ್ಚಂದ್ರನ ಒಂದು ಕರ್ಮ ಏನಿತ್ತು, ಅವನ ಒಂದು ಕರ್ಮದಿಂದನೇ ಅವನು ಅಷ್ಟೆಲ್ಲ ಕಷ್ಟಪಡುವಂಥದ್ದು ಒಂದು ಅವನಿಗೆ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕಡೆಯದಾಗಿ ಏನು ನಾವು ಒಳ್ಳೆಯದನ್ನು ಅಥವಾ ಸಂಪತ್ತನ್ನು ಗಳಿಸದೇ ಇದ್ದರೂ ಕೂಡ ನಮಗೆ ಇರುವಂಥ ಕೆಟ್ಟ ಕರ್ಮಗಳು ಏನಿದೆ ಅದನ್ನು ಕಳೆದುಕೊಳ್ಳೋದಕ್ಕಾದರೂ ನಾವು ಈ ಅಜ ಏಕಾದಶಿಯ ಆಚರಣೆಯನ್ನು ಮಾಡಲೇಬೇಕು. ಅದೇ ಪ್ರಕಾರವಾಗಿ ಈ ಅಜ ಏಕಾದಶಿಯ ವ್ರತಕಥೆಯು ಕೂಡ ಅದೇ ಪ್ರಕಾರವಾಗಿ ಹೇಳುತ್ತೆ. ಹಾಗಿದ್ರೆ ಬನ್ನಿ ವ್ರತಕಥೆಯನ್ನು ಕೇಳೋಣ. ಅಜ ಏಕಾದಶಿ ವ್ರತಕಥೆಯು ಭಗವಾನ್ ವಿಷ್ಣುವಿನ ಶಕ್ತಿ ಮತ್ತು ರಾಜ ಹರಿಶ್ಚಂದ್ರನನ್ನು ಮಹಾವಿಷ್ಣುವು ಹೇಗೆ ಆಶೀರ್ವಾದವನ್ನು ಮಾಡಿದನು ಎಂಬುದನ್ನು ಈ ವ್ರತಕಥೆಯು ತೋರಿಸುತ್ತದೆ. ರಾಜ ಹರಿಶ್ಚಂದ್ರ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮತ್ತು ಅವನ ಬದ್ಧತೆ, ಪ್ರಾಮಾಣಿಕತೆ ಮತ್ತು ಸದಾಚಾರಕ್ಕಾಗಿ ಜನರು ಅವನನ್ನು ಅಪಾರವಾಗಿ ಗೌರವಿಸುತ್ತಿರ್ತಾರೆ. ಅವನ ಒಂದು ಕರ್ಮಫಲದಿಂದಾಗಿ ಅವನು ವಿಶ್ವಾಮಿತ್ರರಿಂದ ಶಾಪವನ್ನು ಪಡಿತಾನೆ. ರಾಜ ಹರಿಶ್ಚಂದ್ರನ ಪ್ರಾಮಾಣಿಕತೆಯನ್ನು ಪರೀಕ್ಷಿಸುವ ಸಮಯ ಬರುತ್ತದೆ.
ಅದರಿಂದ ಅವನು ತನ್ನ ರಾಜ್ಯ, ಸಂಪತ್ತು ಮತ್ತು ಕುಟುಂಬವನ್ನು ಕಳೆದುಕೊಳ್ಳುವಂತೆ ಆ ಸಂದರ್ಭ ಮಾಡಿಬಿಡುತ್ತೆ. ಆಗ ಅಪಾರ ದುಃಖ ಮತ್ತು ಕಷ್ಟವನ್ನು ಸಹಿಸಿಕೊಂಡು ತನ್ನ ಹೆಂಡತಿ ಮತ್ತು ಮಗನಿಂದ ಹರಿಶ್ಚಂದ್ರ ಬೇರ್ಪಡುತ್ತಾನೆ. ತನ್ನ ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳಲು ಸ್ಮಶಾನವನ್ನು ಹರಿಶ್ಚಂದ್ರ ಕಾಯ್ತಾನೆ. ಅಂತ್ಯವಿಲ್ಲದಂತಹ ದುಃಖ ಮತ್ತು ಸಂಕಟದಿಂದ ಬೇಸತ್ತಂತಹ ಹರಿಶ್ಚಂದ್ರನು ಮಹರ್ಷಿ ಗೌತಮರಿಂದ ಸಲಹೆಯನ್ನು ಪಡಿತಾನೆ. ಋಷಿ ಗೌತಮರು ಹರಿಶ್ಚಂದ್ರನಿಗೆ ಉಪವಾಸ, ಅಜ ಏಕಾದಶಿಯ ಆಚರಣೆಗಳು ಮತ್ತು ಪ್ರಾರ್ಥನೆಗಳನ್ನು ಸಮರ್ಪಣಾ ಮತ್ತು ಭಕ್ತಿಯಿಂದ ಆಚರಿಸಲು ಸಲಹೆಯನ್ನು ನೀಡ್ತಾರೆ. ಅದರಂತೆಯೇ ರಾಜ ಹರಿಶ್ಚಂದ್ರ ಅಜ ಏಕಾದಶಿಯ ಉಪವಾಸ, ಆಚರಣೆ ಮತ್ತು ಪ್ರಾರ್ಥನೆಗಳನ್ನು ಅನುಸರಣೆಯನ್ನು ಮಾಡ್ತಾನೆ. ಹೀಗೆ ಹರಿಶ್ಚಂದ್ರ ಮಾಡೋದ್ರಿಂದ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಮರಳಿ ಪಡಿತಾನೆ. ಹಾಗೆ ತನ್ನ ಎಲ್ಲ ಸಂಪತ್ತನ್ನು ಮರಳಿ ಗಳಿಸುತ್ತಾನೆ ಮತ್ತು ಹೆಂಡತಿ ಮತ್ತು ಮಗನ ಜೊತೆಗೆ ಪುನಃ ಸೇರ್ತಾನೆ. ಆದ್ದರಿಂದ ಈ ಕಥೆಯು ಪ್ರಾಮಾಣಿಕತೆ, ಸತ್ಯ ಮತ್ತು ಸಮಗ್ರತೆಯ ಶಕ್ತಿ, ಭಕ್ತಿ ಮತ್ತು ಪ್ರಾರ್ಥನೆಯ ಮೌಲ್ಯ ಹಾಗೆ ಭಗವಾನ್ ವಿಷ್ಣುವಿನ ಔದಾರ್ಯವನ್ನು ಇಲ್ಲಿ ನಮಗೆ ತಿಳಿಸುತ್ತೆ. ಹಾಗಾಗಿ ಅಜ ಏಕಾದಶಿಯಂದು ನಾವು ನಮ್ಮ ಕೆಟ್ಟ ಕರ್ಮಗಳನ್ನು, ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಯಾವುದೋ ಒಂದು ರೀತಿಯಲ್ಲಿ ಕರ್ಮಗಳನ್ನು ಮಾಡಿರ್ತೀವಿ, ಅದರ ಫಲವನ್ನು ನಾವು ಈಗ ಅಂದರೆ ನಮ್ಮ ಒಂದು ಜನ್ಮದಲ್ಲಿ ನಾವು ಏನೇ ಬಡತನ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಹಾಗೆ ರೋಗ ರುಜಿನಗಳಾಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಕರ್ಮ ಫಲಗಳಿಗೆ ಒಂದು ನೀಡಿರುವಂತಹ ಫಲ ಅಂತಲೇ ನಾವು ತಿಳ್ಕೊಳ್ಬೇಕು. ಹಾಗಾಗಿ ನಮಗೆ ಅಷ್ಟೈಶ್ವರ್ಯ ಬರದೇ ಇದ್ರೂ ಕೂಡ ನಮ್ಮಲ್ಲಿ ಇರುವಂಥ ಕೆಟ್ಟ ಕರ್ಮಗಳನ್ನು ನಾವು, ಪಾಪಗಳನ್ನು ನಾವು ಕಳೆದುಕೊಳ್ಳಲು ಈ ಏಕಾದಶಿಗಳ ಆಚರಣೆಗಳನ್ನು ನಾವು ಮಾಡಬೇಕು. ಉದಾಹರಣೆಗೆ ಹೇಳೋದಾದರೆ, ನೀವು ಕನಿಷ್ಠ ಆರು ತಿಂಗಳು ಏಕಾದಶಿ ವ್ರತಾಚರಣೆಯನ್ನು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಇದು ನನ್ನ ಅನುಭವ. ಏನೇ ಒಂದು ಹಣಕಾಸಿನ ವಿಚಾರದಲ್ಲಿ ಆಗದೇ ಇದ್ದರೂ ಕೂಡ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಚೇತರಿಕೆ ನಿಮಗೆ ಕಾಣುತ್ತೆ. ಯಾರಿಗೆ ಅಂದರೆ ಮುಖ್ಯವಾಗಿ ಹೇಳೋದಾದರೆ ಚರ್ಮ ವ್ಯಾಧಿಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ನಮ್ಮ ಒಂದು ಕರ್ಮಫಲ ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ಯಾವಾಗಲೋ ಒಂದು ಕಳೆದ ಜನ್ಮದಲ್ಲಿ ನಾವು ಮಾಡಿರುವಂಥ ಕರ್ಮದಿಂದ ನಾವು ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಮುಖ್ಯವಾಗಿ ಚರ್ಮ ವ್ಯಾಧಿಗಳು ಎಷ್ಟರ ಮಟ್ಟಿಗೆ ಗುಣ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಬೇಗ ಒಂದು ಚೇತರಿಕೆನ ನೀವು ಕಾಣಬಹುದು. ಹಾಗಾಗಿ ಯಾರಿಗೆ ಅತಿಯಾಗಿ ಒಂದು ಚರ್ಮ ವ್ಯಾಧಿಗಳಿದೆ, ಹಾಗೆ ಆರೋಗ್ಯದಲ್ಲಿ ಬಹಳಷ್ಟು ಒಂದು ವ್ಯತ್ಯಾಸಗಳಾಗ್ತಾ ಇದೆ, ಪದೇ ಪದೇ ಒಂದು ಆರೋಗ್ಯ ಸಮಸ್ಯೆಗಳು ಬರ್ತಿದೆ ಅನ್ನೋರು ತಪ್ಪದೇ ಏಕಾದಶಿ ಆಚರಣೆಯನ್ನು ಮಾಡಿ ನೋಡಿ, ನಿಮಗೆ ಅದರ ಅನುಭವ ಖಂಡಿತವಾಗ್ಲೂ ಆಗುತ್ತೆ. ಹಾಗಿದ್ರೆ ಈ ಅಜ ಏಕಾದಶಿಯ ಒಂದು ಆಚರಣೆ ಹಾಗೆ ಮಹತ್ವವನ್ನು ತಿಳಿದುಕೊಂಡು ನಾಳೆ ಯಾರು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಿದ್ದೀರಾ ಅವರು ತಪ್ಪದೆ ಈ ಅಜ ಏಕಾದಶಿಯ ವ್ರತಕಥೆಯನ್ನು ಕೇಳಬೇಕು. ಇನ್ನು ಮಹಾವಿಷ್ಣುವಿನ ಅವತಾರ ಅಥವಾ ಮಹಾವಿಷ್ಣುವಿನ ಯಾವ ನಾಮವನ್ನು ನಾವು ಪಠಣೆಯನ್ನು ಮಾಡಬೇಕು ಅಂದರೆ ನಾಳೆ ವಿಷ್ಣು ಸಹಸ್ರನಾಮದ ನಲವತ್ತೇಳನೇ ನಾಮವಾದಂಥ ಋಷಿಕೇಶನ ನಾಮವನ್ನು ಪಠಣೆಯನ್ನು ಮಾಡಲೇಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ ನಾಳೆ ಓಂ ಶ್ರೀ ಋಷಿಕೇಶಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಬಹಳಷ್ಟು, ಈ ನಾಮವನ್ನು ಎಷ್ಟು ಬಾರಿ ಸಾಧ್ಯನೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ಕನಿಷ್ಠ ನೂರ ಎಂಟು ಬಾರಿ ಆದರೂ ಕೂಡ ಓಂ ಶ್ರೀ ಋಷಿಕೇಶಾಯ ನಮಃ ಎಂಬುದರ ಒಂದು ನಾಮಸ್ಮರಣೆಯನ್ನು ತಪ್ಪದೇ ಮಾಡಿ. ಹಾಗೆ ವಿಷ್ಣು ಸಹಸ್ರನಾಮವನ್ನು ಕೇಳಬಹುದು, ಹಾಗೆ ಸರಳವಾಗಿ ವಿಷ್ಣುವಿನ ಯಾವುದೇ ಮಂತ್ರವನ್ನು ಪಠಣೆಯನ್ನು ಮಾಡಬಹುದು. ಹಾಗೆ ನಾಳೆ ಯಾರು ಏಕಾದಶಿಯನ್ನು ಅಂದರೆ ಶುಕ್ರವಾರ ಯಾರು ಏಕಾದಶಿಯನ್ನು ಮೂವತ್ತನೇ ತಾರೀಕು ನಾಳೆ ಆಚರಣೆಯನ್ನು ಮಾಡ್ತಿದ್ದೀರಾ ಅವರು ಶನಿವಾರ ಬೆಳಗ್ಗೆ ಆರೂವರೆ ಗಂಟೆಗೆ ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪಾರಣೆಯ ಒಂದು ವಿಚಾರವಾಗೂ ಕೂಡ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿದ್ದೀರಾ, ಹೇಗೆ ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಈ ವಿಡಿಯೋ ಹಾಕ್ತಾ ಇರೋದು ಉದ್ದೇಶ, ಇವತ್ತು ಗುರುವಾರ ಯಾರು ಏಕಾದಶಿಯನ್ನು ಆಚರಣೆ ಮಾಡಿದ್ದೀರಾ ಅವರು ನಾಳೆ ಒಂದು ಪಾರಣೆಯನ್ನು ಮಾಡ್ಕೊಳ್ಳೋಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ನಾಳೆ ಯಾರು ಏಕಾದಶಿಯನ್ನು ಮಾಡ್ಕೋತೀರಾ ಅವರು ಶನಿವಾರ ಬೆಳಗ್ಗೆ ಒಂದು ಪಾರಣೆಯನ್ನು ಮಾಡ್ಕೊಳ್ಳೋಕೆ ಉಪಯೋಗ ಆಗುತ್ತೆ ಅಂತ. ಹಾಗಾಗಿ ಈಗ ಪಾರಣೆಯನ್ನು ಹೇಗೆ ಮಾಡಬೇಕು ಎಂಬುದರ ಮಾಹಿತಿಯನ್ನು ನೋಡೋಣ. ಮೊದಲು ಪಾರಣೆ ಅಂದರೆ ಏನು ಅಂತ ತಿಳಿಯೋಣ. ಪಾರಣ ಅಂತ ಅಂದರೆ ಉಪವಾಸವನ್ನು ಮುರಿಯೋದು ಅಂತ ಅರ್ಥ. ಯಾರು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತಾರೆ ಅವರು ಮರುದಿನ ಸೂರ್ಯೋದಯದ ನಂತರ ಏಕಾದಶಿ ಪಾರಣವನ್ನು ಮಾಡಲಾಗುತ್ತೆ. ಹಾಗೆ ಪಾರಣಕ್ಕೆ ಬಹಳ ಮುಖ್ಯವಾಗಿ ನಾವು ದ್ವಾದಶಿ ತಿಥಿಯ ಒಳಗಡೆನೆ ನಾವು ಪಾರಣೆಯನ್ನು ಮಾಡಿ ಮುಗಿಸ್ಕೊಳ್ಬೇಕಾಗುತ್ತೆ. ಏಕಾದಶಿಯ ಆಚರಣೆ ಎಷ್ಟು ಮುಖ್ಯ ಆಗಿರುತ್ತೆ ಅದೇ ಪ್ರಕಾರವಾಗಿ ಪಾರಣೆಯ ಸಮಯ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಪಾರಣೆಯನ್ನು ಹೇಳಿದಂಥ ಸಮಯದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವೊಮ್ಮೆ ಏಕಾದಶಿ ಉಪವಾಸವನ್ನು ಎರಡು ದಿನಗಳಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಪೂರ್ತಿಯಾಗಿ ಎರಡು ದಿನಗಳ ಸತತ ಏಕಾದಶಿ ಆಚರಣೆ ಬಂದಾಗ ಯಾರು ಕುಟುಂಬಸ್ಥರು ಅಂದರೆ ಗೃಹಸ್ಥರು ಯಾರಿರ್ತಾರೆ ಅವರು ಮೊದಲನೇ ದಿನದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಎರಡನೇ ದಿನದ ಒಂದು ಏಕಾದಶಿ ಆಚರಣೆಯನ್ನು ಸನ್ಯಾಸಿಗಳಾಗಿರ್ಬೋದು, ಹಾಗೆ ವಿಧವೆಯರು ಮತ್ತು ಮೋಕ್ಷವನ್ನು ಬಯಸುವವರು ಎರಡನೇ ದಿನದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಎರಡು ದಿನದ ಸತತ ಒಂದು ಏಕಾದಶಿ ಆಚರಣೆ ಬಂದಾಗ ನೀವು ಗೃಹಸ್ಥರು ಮೊದಲನೇ ದಿನದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಏಕಾದಶಿಯ ಪಾರಣೆ ಸಮಯದಲ್ಲಿ ಯಾವ ರೀತಿಯ ಅಡುಗೆಗಳನ್ನು ಮಾಡ್ಕೊಳ್ಬೇಕು ಅಂತ ಬಹಳಷ್ಟು ಜನ ಕೇಳಿದ್ದೀರ. ಹಾಗಾಗಿ ಯಾರು ನಾಳೆ ಪಾರಣೆಯನ್ನು ಮಾಡಬೇಕು ಅವರು ಮುಖ್ಯವಾಗಿ ಪಾರಣೆ ಸಮಯದಲ್ಲಿ ಅಥವಾ ಉಪವಾಸವನ್ನು ಮುರಿಬೇಕು ಅಂದರೆ ಅನ್ನದಲ್ಲಿ ಮಾಡಿದಂಥ ಅಡುಗೆಗಳನ್ನೇ ನೈವೇದ್ಯಕ್ಕೆ ಇಟ್ಟು ನೀವು ಪಾರಣೆಯನ್ನು ಮುಗಿಸ್ಬೇಕಾಗುತ್ತೆ. ಹಾಗೆ ಅನ್ನದ ಪದಾರ್ಥವನ್ನು ನೀವು ನೈವೇದ್ಯಕ್ಕೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೇ ಇರುವಂಥ ಪದಾರ್ಥಗಳನ್ನು ಅಂದರೆ ಸಾತ್ವಿಕ ಆಹಾರವನ್ನೇ ಅನ್ನದಲ್ಲಿ ಮಾಡಿದಂಥ ಪದಾರ್ಥಗಳನ್ನು ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ.
ಪಾರಣೆ ದಿನ ಬೆಳಗ್ಗೆ ಎದ್ದು ಸ್ನಾನವನ್ನೆಲ್ಲ ಮಾಡಿಕೊಂಡು ದೇವರಿಗೆ ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ಏಕಾದಶಿ ದಿನದಂದು ಮಾಡಿದಂಥ ಪೂಜೆ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಏನನ್ನು ಕೂಡ ನೀವು ತೆಗೆದಬಾರ್ದು. ಬೆಳಗ್ಗೆ ಸ್ನಾನವೆಲ್ಲ ಮಾಡ್ಕೊಂಡ್ಮೇಲೆ ದೀಪದ ಬತ್ತಿ ಮಾತ್ರ, ದೀಪವನ್ನು ತೊಳೆದು ದೀಪದ ಬತ್ತಿ ಮಾತ್ರ ಬೇರೆ ಹಾಕಿ ಬೆಳಗ್ಗೆ ಹೂವನ್ನು ಅದರ ಮೇಲೆ ಹೂವು ತುಳಸಿಯನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ದಾನವನ್ನು ಮಾಡಬೇಕು. ಅಂದರೆ ಆ ಸಮಯದಲ್ಲಿ ಯಾರಾದರೂ ಬಂದರೆ ದಾನವನ್ನು ಮಾಡಿ ನಂತರ ಪಾರಣೆಯನ್ನು ಮಾಡಬೇಕಾಗತ್ತೆ. ಆ ಸಮಯದಲ್ಲಿ ಯಾರೂ ಬರಲಿಲ್ಲ ಅಂತಂದರೆ ಏನು ದಾನವನ್ನು ಮಾಡ್ತೀರಾ ಅದನ್ನು ಎತ್ತಿ ಇಟ್ಟು, ಅಂದರೆ ಈ ದಾನವನ್ನು ಮಾಡ್ತೀನಿ ಅಂತ ಎತ್ತಿಟ್ಟು ನೀವು ಪಾರಣೆಯನ್ನು ಮುಗಿಸ್ಕೊಳ್ಬೇಕು. ಅಥವಾ ಪ್ರಾಣಿಗಳು ಅಂದರೆ ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು, ಯಾವುದೇ ಪ್ರಾಣಿ ಪಕ್ಷಿಗಳು ಬಂದರೂ ಕೂಡ ಅದಕ್ಕೂ ಕೂಡ ಆಹಾರವನ್ನು ಇಟ್ಟು ನೀವು ಅದು ಒಂದು ದಾನದ ರೀತಿಯಲ್ಲೇ ಆಗುತ್ತೆ. ಹಾಗಾಗಿ ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ಕೆಲವರು ಅಡುಗೆಗೆ ಯಾವ ಒಂದು ನೈವೇದ್ಯವನ್ನು ಮಾಡ್ಬೋದು ಅಂತ ಕೂಡ ಕೇಳ್ತೀರಾ. ನಾವು ಉಪವಾಸ ಇದ್ದು ಉಪವಾಸವನ್ನು ಮುರಿಯಬೇಕಾದ್ರೂ ಕೂಡ ಊಟಕ್ಕೆ ಅಥವಾ ಆಹಾರಕ್ಕೆ ಆದಷ್ಟು ಸಾತ್ವಿಕವಾದಂಥ ಆಹಾರ ಆಗಿರ್ಬೋದು ಅಥವಾ ಮಸಾಲೆ ಇಲ್ಲದಂಥ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೂ ಕೂಡ ತೊಂದರೆ ಆಗಲ್ಲ. ಹಾಗಾಗಿ ನಾವು ಪೂರ್ತಿ ದಿನ ಏಕಾದಶಿ ದಿನ ಊಟವನ್ನು ಮಾಡಿರೋಲ್ಲ, ಹಾಗಾಗಿ ಹೊಟ್ಟೆ ಪೂರ್ತಿಯಾಗಿ ಖಾಲಿಯಾಗಿರುತ್ತೆ. ನಾವು ಅಂಥ ಸಮಯದಲ್ಲಿ ಹೆಚ್ಚು ಖಾರ ಹಾಗೆ ಮಸಾಲೆ ಇರುವಂಥ ಪದಾರ್ಥಗಳನ್ನು ತೆಗೆದುಕೊಳ್ಬಾರ್ದು. ಹಾಗಾಗಿ ಆಯುರ್ವೇದದ ಪ್ರಕಾರವಾಗೂ ಕೂಡ ಉಪವಾಸ ಇದ್ದ ನಂತರ ಮೊದಲು ನೀರನ್ನು ತೆಗೆದುಕೊಳ್ಬೇಕು. ಅದರ ನಂತರ ಫಲಹಾರ ಆಗಿರ್ಬೋದು, ಅದರ ನಂತರ ಗಂಜಿ ರೂಪದಲ್ಲಿ ತೆಗೆದುಕೊಳ್ಬಹುದು. ಅದರ ನಂತರ ಹೇಳೋದು ಕಿಚಡಿ ಅಥವಾ ಹೆಸರುಬೇಳೆಯಲ್ಲಿ ಮಾಡಿರುವಂತಹ ಪದಾರ್ಥಗಳು ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ, ಯಾಕಂದರೆ ಸಿಹಿಯನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಖಾರ ಪೊಂಗಲ್ ಅಥವಾ ಸಿಹಿ ಪೊಂಗಲ್ ಇದೆರಡನ್ನು ಕೂಡ ನೈವೇದ್ಯಕ್ಕೆ ಬಳಸ್ಕೊಂಡ್ರೆ ಬಹಳ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ನಾರಾಯಣನಿಗೂ ಕೂಡ ಮುಗ್ಧಾನ ಅಂದರೆ ಹೆಸರುಬೇಳೆ ಹಾಕಿರುವಂತಹ ಅಡುಗೆ ಅಂದರೆ ಅಥವಾ ಅನ್ನದ ಒಂದು ಪ್ರಸಾದ ಬಹಳ ಇಷ್ಟ. ಮತ್ತು ಮಹಾಲಕ್ಷ್ಮಿಗೆ ಗೂಢಾನ್ನ ಅಂದರೆ ಸಿಹಿ ಪೊಂಗಲ್ ಅಂತ ಏನು ಹೇಳ್ತೀವಿ, ಇದು ಬಹಳನೇ ಪ್ರಿಯ. ಹಾಗಾಗಿ ಈ ನೈವೇದ್ಯವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಅಂದರೆ ಪಾರಣೆಯನ್ನು ಮುಗಿಸ್ಕೊಳ್ಬೋದು. ಹಾಗೂ ಕೂಡ ಕೆಲವರಿಗೆ ಮಕ್ಕಳು ಚಿಕ್ಕವರಿರ್ತಾರೆ, ಹಾಗೆ ಕೆಲಸದ ಒಂದು ಒತ್ತಡದಲ್ಲಿ ಪೂರ್ತಿಯಾಗಿ ಅಡುಗೆ ಎಲ್ಲ ನೈವೇದ್ಯವನ್ನು ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಬಿಳಿ ಅನ್ನವನ್ನು ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಬೆಲ್ಲದ ತುಂಡನ್ನು ಇಟ್ಟು ಕೂಡ ನೀವು ಅದರ ಮೇಲೆ ತುಳಸಿಯನ್ನು ಇಟ್ಟು ದೇವರಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಅಂದರೆ ಇವತ್ತು ನನ್ನ ಒಂದು ಏಕಾದಶಿಯನ್ನು ಈ ರೀತಿ ಪಾರಣೆಯನ್ನು ಈ ರೀತಿಯಾಗಿ ಒಂದು ನೈವೇದ್ಯವನ್ನು ಮಾಡಿ ನಿನಗೆ ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ದೇವರಿಗೆ ಹೇಳಿ ಪಾರಣೆಯನ್ನು ಮಾಡಿ, ಅದೇ ಅಂದರೆ ಪಾರಣೆಯ ಸಮಯ ಏನಿರುತ್ತೆ ಅದೇ ಸಮಯದಲ್ಲಿ ನೀವು ಅಲ್ಲಿ ಇಟ್ಟಿರುವಂಥ ಪ್ರಸಾದವನ್ನು ಕೂಡ ನೈವೇದ್ಯ ಆದಮೇಲೆ ತೆಗೆದುಕೊಳ್ಬೋದು. ಅಥವಾ ಬೇರೆ ಒಂದು ಅನ್ನವನ್ನು ಮಾಡಿರುವಂಥ ಅನ್ನದ ಪ್ರಸಾದವನ್ನು ದೇವರಿಗೆ ತೋರಿಸಿ ಅದನ್ನು ಕೂಡ ನೀವು ತೆಗೆದುಕೊಳ್ಬೋದು. ನೈವೇದ್ಯವನ್ನು ಮಾಡಿದಾಗ ಮೂರು ಬಾರಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳೇ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ತಪ್ಪದೆ ತುಳಸಿಯನ್ನು ಇಟ್ಟೆ ನೈವೇದ್ಯವನ್ನು ಮಾಡಬೇಕು. ಹಾಗಿದ್ರೆ ಪಾರಣೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿದಿದ್ದಾಯಿತು.
ನಾಳೆ ಯಾರು ಏಕಾದಶಿಯ ಪಾರಣೆಯನ್ನು ಇವತ್ತು ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ನಾಳೆ ಪಾರಣೆಯನ್ನು ಮಾಡ್ತಾರೆ, ಅವರು ಕೂಡ ಇದೇ ರೀತಿಯಲ್ಲೇ ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾಳೆ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ನಾಳಿದ್ದು ಪಾರಣೆಯನ್ನು ಯಾರು ಮಾಡ್ತೀರಾ ಅವರು ಕೂಡ ಇದೇ ಪ್ರಕಾರವಾಗಿ ಪ್ರತಿ ಏಕಾದಶಿಯಲ್ಲೂ ಕೂಡ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು. ಇದಕ್ಕೆ ಅಂದರೆ ಉಪವಾಸವನ್ನು ಮುರಿಯೋದಕ್ಕೆ ಪಾರಣೆ ಅಂತ ಹೇಳೋದು. ಹಾಗಿದ್ರೆ ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಅನುಮಾನಗಳಿದ್ದರೆ ಕಮೆಂಟ್ ಮಾಡಿ, ಉತ್ತರವನ್ನು ನೀಡ್ತೇನೆ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.